ಹೇಳಿದ್ರೆ ಡೈರೆಕ್ಟರ್ ಬೈತಾರೆ.
ಮೈಲಿಗಲ್ ಓಕೆ, ಬಟ್ ಓ ಅಲ್ಲೇ ಇದೆಯಾ ಕಂಟೆಂಟ್ ಅಂತ. ಓಕೆ, ಬೇರೆ ತೋರ್ಸಿದ್ರ sir? You know the answer then.
ಇಲ್ಲ, Trailer ಅಲ್ಲೇ ಹೇಳ್ಬಿಡ್ತಾರಲ್ಲ, 31 ಜನ ಹೀಗೆ, ಇನ್ನೊಂದು 100 ಜನ ಹೀಗೆ ಅಂತ.
ಹಾ, ಎಸ್.
ಸೊ ಅದ್ರ ಹಿನ್ನೆಲೆಯಲ್ಲಿ ಬರುವಂತ ಒಂದು ಸಣ್ಣ ಕಥಾಹಂದರ, ಅದ್ರ ಬಗ್ಗೆ ಒಂದು ವಿಶೇಷತೆ ಅಂತ ಹೇಳೋದಕ್ಕೆ ಇಷ್ಟಪಡೋದಿಲ್ಲ.
ಓಕೆ.
ಒಂದು ಕ್ಯೂರಿಯಾಸಿಟಿ, ಒಂದು ಸಣ್ಣ ಕ್ಯೂರಿಯಾಸಿಟಿ ಬರ್ಲಿ ಜನರಿಗೆ. ಆದ್ರೆ ಆ ಕ್ಯೂರಿಯಾಸಿಟಿನ ಅವ್ರಿಗೆ ಬಿಟ್ಬಿಟ್ರೆ ಏನಾಗುತ್ತೆ, ಅವ್ರದೇ ಒಂದು ಕಥೆ ಕೊಟ್ಕೊಂಡು ಥಿಯೇಟರ್ ಒಳಗೆ ಬರ್ತಾರೆ. ಸೊ ಅವ್ರ ಕಥೆ ಥಿಯೇಟರ್ ಇಲ್ಲದೆ ಇದ್ದಾಗ ಅವ್ರಿಗೆ ಡಿಸಪಾಯಿಂಟ್ ಆಗ್ತದೆ.
ಅದಕ್ಕೋಸ್ಕರ ಎಸ್
ಹಾಗಾಗಿ ಟ್ರೈಲರ್ ಅಲ್ಲಿ ಒಂದ್ ಸಣ್ಣ ಹಿಂಟ್ ಕೊಟ್ಟಿದ್ವಿ, ಇದ್ರ ಬಗ್ಗೆ ಇರೋದು ಕಥೆ ಅಂತೇಳಿ.
ವರ್ಸ್ಗಳು.
ಹಾಗಾಗಿ ಒಂದು ಸಸ್ಪೆನ್ಸ್ ಥ್ರಿಲ್ಲರ್, ಒಂದು ಆಕ್ಷನ್ ಥ್ರಿಲ್ಲರ್, ಇದ್ರ ಜೊತೆಗೆ ನಾನು ಇದನ್ನ ಪ್ರತ್ಯೇಕವಾಗಿ ಆಕ್ಷನ್ ಥ್ರಿಲ್ಲರ್ ಅಥವಾ ಸಸ್ಪೆನ್ಸ್ ಥ್ರಿಲ್ಲರ್ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಅದರಲ್ಲಿ ಹಲವಾರು ರಸಗಳಿರ್ಬೋದು. ಅಂದ್ರೆ ರೊಮ್ಯಾನ್ಸ್ ಇರುತ್ತೆ, ಆಮೇಲೆ ಹ್ಯೂಮರ್ ಇರುತ್ತೆ, ಫಿಯರ್ ಇರುತ್ತೆ, ಇವೆಲ್ಲವೂ ಇದೆ. ಆದ್ರೆ ಒಂದು ಸಿನಿಮಾ, ನಮ್ಮ ಸಿನಿಮಾ ಇರೋದೇ ಈ ತರ ಅಂತ ಹೇಳಿದಾಗ ಅದನ್ನ ಮನ್ಸಲ್ಲಿ ಇಟ್ಕೊಂಡು ಒಳಗ್ ಬರ್ಬೇಕು, ಅವ್ರಿಗೊಂದು ಇನ್ವಿಟೇಷನ್ ಕೊಡ್ಬೇಕು ನಾವು ಅನ್ನೋ ಕಾರಣಕ್ಕೆ ಈ ಸಿನಿಮಾದ ಫಸ್ಟ್ ಪೋಸ್ಟರ್ ಇಂದ ಹಿಡಿದು ಟೀಸರ್ ಇಂದ ಹಿಡಿದು ನಾವು ಹೀಗೆ ಅದನ್ನ ಪ್ಯಾಕೇಜ್ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡ್ವಿ. ಅದಕ್ಕೆ ಮುಖ್ಯ ಕಾರಣ ಒಂದು ನನಗೆ ಅವಕಾಶ ಕೊಟ್ಟಂತ ನಿರ್ದೇಶಕರು ವಿಜಯ್ ಸರ್, ನಿರ್ಮಾಪಕರು ರಾಘವೇಂದ್ರ ಸರ್. ನಾವು ತಮಾಷೆ ಹಾಗೆ ಮಾಡ್ಕೋತಿರ್ತೀವಿ, ಅಲ್ಲಿ ವಿಜಯ್ ಇದ್ದಾರೆ, ರಾಘವೇಂದ್ರ ಇದ್ದಾರೆ, vijay raghavendra. ಸೊ ಕೆಲಸ ಮಾಡ್ತಿದೀವಿ, ಏನೋ ಸುಮ್ಮನೆ ನಮ್ ಖುಷಿ ಹೇಳ್ಕೊಳ್ಳೋದಷ್ಟೇ. ಎಲ್ಲೋ ಒಂದ್ ಕಡೆ ದೇವ್ರು ಇದಾನೆ, ಕೈ ಹಿಡಿದು ನಡೆಸ್ತಾ ಇದಾರೆ ಅನ್ನೋ ಒಂದೇ ಒಂದು ದೃಷ್ಟಿಯಿಂದ. ಜೊತೆಗೆ ಒಂದ್ ರೀತಿ ಬಹಳ ಗಟ್ಟಿಯಾಗಿ ಬೆನ್ನೆಲುಬಾಗಿ ನಿಂತಿರೋದು ಸುಮನ್ ಅವರು, ಈ ಸಿನಿಮಾದ ಸಿನಿಮಾಟೋಗ್ರಫರ್ ಪುನೀತ್ ಅವರು. ಹಾಡನ್ನು ಕೂಡ ರಘು ಅವರು ಹಾಡಿದ್ದಾರೆ.
Background music.
ಇನ್ನು ಅವಿನಾಶ್ ಸರ್, ನನಗೆ ತುಂಬಾನೇ ಅದೇನು ನಿಷ್ಠುರವಾಗಿ ಹೇಳ್ಕೊತೀನೋ ಅಥವಾ ಬಹಳ ಓಪನ್ ಆಗಿ ಹೇಳ್ಕೊತೀನೋ ಗೊತ್ತಿಲ್ಲ, ಈ ತರ ಒಂದು ಸಿನಿಮಾ ತಂಡ ಸಿಕ್ಕಿ ಈ ತರ ಒಂದು ಒಳ್ಳೆ ಹಾಡನ್ನ ನಾವು ನೋಡಿ ಅದನ್ನ ಕೇಳಿ ವರ್ಷಗಳೇ ಆಗೋಗಿದೆ. ಮುಂಚೆ ನಾನ್ ಮಾಡ್ತಿದ್ದ ಸಿನಿಮಾಗಳಲ್ಲಿ ಹಾಡುಗಳು ಡೆಫಿನೆಟ್ಲಿ ಚೆನ್ನಾಗಿರ್ತಾ ಇತ್ತು. ಅಂದ್ರೆ ಇವಾಗ ಯಾರು ಹೇಳಿದಾಗ ಸರ್ ನಿಮ್ಮ ಖುಷಿ ಹಾಡು ಚೆನ್ನಾಗಿತ್ತು, ನಿಮ್ಮ ಸೇವಂತಿ ಹಾಡು ಚೆನ್ನಾಗಿತ್ತು, ನಿಮ್ಮ ನಿನಗಾಗಿ ಹಾಡು ಚೆನ್ನಾಗಿತ್ತು ಅಂದ್ರೆ ಎಲ್ಲೋಯ್ತು ಅದು, ಆ ಟೈಮ್ ಎಲ್ಲೋಯ್ತು ಅಂತ ಯೋಚನೆ ಮಾಡ್ತಾ ಇರ್ತೀನಿ. ಸೊ ಆ ತರ ಒಂದು ಕಾಲವನ್ನ, ಆ ತರ ಒಂದು ಅನುಭವನ ನನಗೆ ಜೋಗ್ ಸಿನಿಮಾ ಮುಖಾಂತರ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ತಪ್ಪಾಗೋದಿಲ್ಲ. ಇನ್ನು ಕಲೈ ಮಾಸ್ಟರ್ ಅವರು ಸುಮ್ನೆ ಹೇಳ್ತಾರೆ, ನಾನು vijay raghavendra ಅವ್ರ ಜೊತೆ ಕೆಲಸ ಮಾಡೋದು ಬಹಳ ಈಸಿ, ತುಂಬಾ ಈಸಿಯಾಗಿ ಮಾಡ್ಬಿಡ್ತಾರೆ ಅಂತ. ಅವ್ರು ಕಂಪೋಸ್ ಮಾಡ್ತಿರ್ಬೇಕಾರೆ ನಾನು ಉಸಿರು ಗಟ್ಟಿ ಬಿಗಿಯಾಗಿ ಹಿಡ್ಕೊಂಡು ನೋಡ್ತಾ ಇರ್ತೀನಿ, ಮುಟ್ಟಿ ಮೂಮೆಂಟ್ ಆಗ್ತಾರ ಮಾಸ್ಟರ್ ಇವಾಗ ಅಂತಂದ್ರೆ ಮಂಡಿ ಮೂಮೆಂಟ್ ಆಗ್ಲೇಬೇಕು ಮಾಸ್ಟರ್. ನಾನ್ ಅಂದ್ರೆ ಡಾನ್ಸ್ ಮಾಡಕ್ ಇಷ್ಟ ಆಗಿರೋದ್ರಿಂದ ಕಲೈ ಮಾಸ್ಟರ್ ಏನಾದ್ರು ಸ್ಟೆಪ್ ಮಾಡಿದಾಗ ಅದನ್ನ ಹೇಳ್ಕೊಡೋ ರೀತಿ ಇದೆಯಲ್ಲ, ಅದು ಎಂಥವನ್ಗೆ ಆದ್ರೂ ಕಲಿಯೋಕ್ ಆಸೆ ಆಗುತ್ತೆ. ಆಮೇಲೆ ಆ ಜೋಗಲ್ಲಿ ನಿಂತಿದ್ದ ಜಾಗ, ಅದ್ರ ಬಗ್ಗೆನೇ ಒಂದು ಅನುಭವ ಇದೆ.
ಅದು ಎಷ್ಟ್ರ ಮಟ್ಟಿಗೆ ಆ ಗಟ್ಟಿ ಅನುಭವ ಅಂದ್ರೆ, ಅಲ್ಲಿ ನಿಂತ್ಕೊಂಡಾಗ ಆ ಜಲಪಾತದ ಸೌಂಡ್ ಇದೆಯಲ್ಲ, ಆ ಸೌಂಡ್ ಆಮೇಲೆ ಆ ಗ್ರಾವಿಟಿ ಅದು ಎಂಥವನ್ನು ನಡಗಿಸ್ಬಿಡುತ್ತೆ. ಅವ್ರು ನೋಡಿದ್ರೆ ಅಷ್ಟೇ, ನಾನು ಸುಮ್ನೆ ಎಗರದೆ ಅಂತ ಹೇಳ್ತಿದ್ದಾರೆ, ಆದ್ರೆ ಎಗರಕ್ ಮುಂಚೆ ಒಂದು 10 ನಿಮಿಷ ಸುಮ್ನೆ ನಿಂತ್ಕೊಂಡೆ ಅಂದ್ರೆ ನನ್ನ ಎದೆ ಬಡಿತನ ನಾನೇ ಸ್ವಲ್ಪ ಕಂಟ್ರೋಲ್ ತಗೊಳಕ್ಕೆ ಟೈಮ್ ತಗೋದು, ಇಲ್ಲ ಅಂದ್ರೆ ಆಗೋದಿಲ್ಲ ಅದು. ಅದನ್ನ ಅಂತ ಟೈಮಲ್ಲಿ ನನಗೆ ಶಿವಣ್ಣ ಮಾಮ ಇನ್ಸ್ಪೈರ್ ಮಾಡ್ತಾರೆ. ಬಾ ಅಮ್ಮ ಹೋಗೋಣ ಅಂತ ಜಂಪ್ ಮಾಡೇ ಬಿಡ್ತಾರೆ ಅವರು, ಇವಾಗ ಹಿಂದೆ ಮುಂದೆ ನೋಡೋದೇ ಇಲ್ಲ. ಸೊ ಆ ತರ ಇನ್ಸ್ಪಿರೇಷನ್, ಆ ತರ ಒಂದು ಎನರ್ಜಿ, ಅವ್ರನ್ನೆಲ್ಲ ನಾವು ಬಹಳ ಎತ್ತರದ ಮಟ್ಟದಲ್ಲಿ ಈಗ ಇಟ್ಟು ನೋಡಿ ಅವರಿಂದ ಇನ್ಸ್ಪೈರ್ ಆಗ್ತೀವಿ. ಯಾಕಂದ್ರೆ ಕೆಲಸ ಕೊಟ್ಟಾಗ ಅದನ್ನ ತಲೆ ಮೇಲೆ ಹೊತ್ಕೊಂಡು ಮಾಡ್ಬೇಕು ಅಂತ ನಮ್ಮ ತಂದೆ ಹೇಳ್ಕೊಟ್ಟಿದ್ದಾರೆ. ಇತ್ತೀಚೆಗೆ ಇವಾಗ ಕೇಸ್ ಆಫ್ ಕೊಂಡಾಣ ಆಗ್ಬೋದು, ಬಹಳ ಒಳ್ಳೆ ರಿವ್ಯೂಸ್ ಎಲ್ಲ ಸಿಕ್ತು. Jog 101, ಈ jog 101 ಅಲ್ಲಿ ನಾನ್ ಕೆಲಸ ಮಾಡ್ತಿದ್ದ ಕಲಾವಿದರು ಕೂಡ ಅಷ್ಟೇ ನನಗೆ ಬಹಳ ಬಹಳ ದೊಡ್ಡ ಮಟ್ಟದಲ್ಲಿ ಸ್ಫೂರ್ತಿ ಆಗ್ತಾರೆ. ತೇಜು ಅವರಿದ್ದಾರೆ, ರಾಜೇಶ್ ನಟರಂಗ ಸರ್ ಇದ್ದಾರೆ, ಈಗ ನಮ್ಮ ಶಶಿಧರ್ ಸರ್ ಇದ್ದಾರೆ, ಆಮೇಲೆ ಜಿಜಿ ಇದ್ದಾರೆ. ಅಂದ್ರೆ ಇವರೆಲ್ಲ ಅವರವರ ಒಂದು ಅವರವರ ಏನ್ ಡಿಪಾರ್ಟ್ಮೆಂಟ್ ಏನಿದೆ ಅಥವಾ ಅವರ ಒಂದು ಅನುಭವದಲ್ಲಿ ಏನಿದೆ, ಬಹಳ ದೊಡ್ಡ ಮಟ್ಟದಲ್ಲಿ ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರ ಜೊತೆ ಕೆಲಸ ಮಾಡ್ಬೇಕಾದ್ರೆ ನಾವು ಒಬ್ಬ ಸ್ಟೂಡೆಂಟ್ ಆಗೇ ಕೆಲಸ ಮಾಡ್ಬೇಕು. ಅವಾಗಲೇ ನಾವು ಮಾಡೋ ಕೆಲ್ಸಕ್ಕೆ ಒಂದು ಸಾರ್ಥಕತೆ ನಮಗ್ ಸಿಗುತ್ತೆ. ಸಿನಿಮಾ ನೋಡಿದಾಗ ಇದ್ರಲ್ಲಿ ಕಷ್ಟಪಟ್ಟಿದ್ದಾರೆ ಅಂತ ಅನ್ಸುತ್ತೆ. ಸುನೀಲ್ ಸರ್ ಹೇಳ್ತಾ ಇದ್ರು, ನಾವೆಲ್ಲ ಕಷ್ಟಪಟ್ಟು ಸಿನಿಮಾ ಮಾಡಿದೀವಿ ಅಂತ. ನನ್ಗೆ ಆ ಕಷ್ಟಪಟ್ಟು ಸಿನಿಮಾ ಮಾಡಿದೀವಿ ಅಂತ ಹೇಳ್ಕೊಳ್ಳೋದಕ್ಕೆ ಇವಾಗ ಒಂದ್ ಸ್ವಲ್ಪ ಭಯ ಬರುತ್ತೆ, ಮುಜುಗರ ಬರುತ್ತೆ. ಯಾಕಂದ್ರೆ ಎಲ್ಲಾ ಕಷ್ಟಪಟ್ಟು ಸಿನಿಮಾ ಮಾಡ್ತಿದ್ದಾರೆ, ಎಲ್ಲಾ ಇಷ್ಟಪಟ್ಟು ಸಿನಿಮಾ ಮಾಡ್ತಿದ್ದಾರೆ. ಆಮೇಲೆ ನನ್ಗೆ ಮಾತಾಡೋದಕ್ಕೆ ಹಿಂದೆ ಮುಂದೆ ನೋಡ್ತೀನಿ ಇವಾಗ. ಯಾಕೆಂದ್ರೆ ಮಾತು ಮಾತು ಆಡಿ ಆಡಿ ಎಲ್ಲಿ ಸಿನಿಮಾ ರಿಸಲ್ಟ್ ಏನ್ ತೋರ್ಸಪ್ಪ ಅಂತ ಕೇಳಿದಾಗ ಒಂದ್ಸಲ ಹಿಂದೆ ತಿರುಗಿ ನೋಡಿದ್ರೆ, ಓ ಸ್ವಲ್ಪ ಮಾತು ಕಡಿಮೆ ಮಾಡೋಣ, ಕೆಲಸ ಮಾಡೋಣ, ಸಿನಿಮಾನ ಜನರ ಹತ್ರ ತಗೊಂಡೋಗೋಣ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಜನರಿಗೆ ಇದನ್ನ ವಿಸ್ತಾರವಾಗಿ ನಾವು ಇದನ್ನ ತಲುಪಿಸ್ಬೇಕು ಅನ್ನೋ ಉದ್ದೇಶ ಏನಿದೆ ಅದು ನನ್ನ ಮನಸ್ಸಲ್ಲಿ ಬಹಳ ಗಟ್ಟಿಯಾಗಿ ಕೂತ್ಬಿಟ್ಟಿದೆ. ಹಾಗಾಗಿ ಸಿನಿಮಾ ಕಥೆ ಬಗ್ಗೆ ಆಗ್ಲಿ, ಸಿನಿಮಾದ ಹಿನ್ನೆಲೆ ಬಗ್ಗೆ ಆಗ್ಲಿ ನಾನು ಹೆಚ್ಚು ಮಾತಾಡ್ತಿಲ್ಲ, ಬರೀ ನಮ್ಮ ಟೀಮ್ ಬಗ್ಗೆ ಮಾತ್ರ ಮಾತಾಡ್ತಿದ್ದೀನಿ. ಸಿನಿಮಾ ರಿಲೀಸ್ ಆದ್ಮೇಲೆ ಸಿನಿಮಾದಲ್ಲಿರೋ ಹಲವಾರು ಅಂಶಗಳ ಬಗ್ಗೆ ನಾವು ಮಾತಾಡ್ಬೋದು, ಅದರ ಸೀನ್ ಬಗ್ಗೆ ಮಾತಾಡ್ಬೋದು, ಅದರ ಡೈಲಾಗ್ ಬಗ್ಗೆ ಮಾತಾಡ್ಬೋದು, ಯಾಕೆ ಈ ತರ ಪ್ಲೇಸ್ಮೆಂಟ್ ಕೊಟ್ರಿ ಅನ್ನೋದ್ರ ಬಗ್ಗೆ ಮಾತಾಡ್ಬೋದು. ಹಾಗಾಗಿ ಇದುವರೆಗೂ ನಮಗ್ ಸಿಕ್ಕಿರುವಂತಹ ಪ್ರಶಂಸೆ ಆಗ್ಲಿ, ಪ್ರೋತ್ಸಾಹ ಆಗ್ಲಿ, ಆದ್ರೆ ನಮ್ಮ ನಿರ್ಮಾಪಕರು ರಾಘವೇಂದ್ರ ಸರ್ಗೆ ನಾನು ದೊಡ್ಡ ಮಟ್ಟದಲ್ಲಿ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ, ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೀನಿ, ಅಭಿನಂದನೆ ಹೇಳಕ್ ಇಷ್ಟಪಡ್ತೀನಿ. ನಿರ್ಮಾಪಕರು ಇರ್ತಾರೆ, ಹಣವನ್ನ ಹಾಕ್ತಾರೆ, ಆದ್ರೆ ಪ್ರಜ್ಞಾವಂತ ನಿರ್ಮಾಪಕರು ನಾನು ಬಹಳ ಕಡಿಮೆ ನೋಡಿರೋದು. ಸೊ ಸಿನಿಮಾ ಬಗ್ಗೆ ಆಗ್ಲಿ, ವ್ಯವಹಾರದ ಬಗ್ಗೆ ಆಗ್ಲಿ, ಆಮೇಲೆ ಕಲೆ ಬಗ್ಗೆ ಆಗ್ಲಿ ಸುಮಾರು ಕಾಳಜಿ, ಅಭಿಮಾನ, ಪ್ರೀತಿ ಎಲ್ಲವೂ ಇಟ್ಕೊಂಡಿರೋ ನಿರ್ಮಾಪಕರು ರಾಘವೇಂದ್ರ ಸರ್. ಆಮೇಲೆ ಇದಕ್ಕೆ ನಾನು ಹೇಗಾರು ಮಾಡಿ ಒಳ್ಳೆ ಕೆಲಸ ಮಾಡ್ಲೇಬೇಕು ಅಂತ ನಿರ್ದೇಶಕರು ವಿಜಯ್ ಅವರಿದ್ದಾರೆ. ಸೊ ನಾವು ಕೆಲಸ ಮಾಡಿದೀವಿ, ಇನ್ನು ಆ ಕೆಲಸದ ರಿಸಲ್ಟ್ ಮಾತ್ರ ಕಾಯ್ತಾ ಇದೀವಿ.
ಇತ್ತೀಚೆಗೆ ಕದ್ದ ಚಿತ್ರದಿಂದ ಹಿಡಿದು ಇವತ್ತಿನವರೆಗೂ ಸಾಕಷ್ಟು ಬಾರಿ ನಾನು ಭೇಟಿ ಮಾಡಿದ್ದೀನಿ, ಸಿನಿಮಾ ಬಗ್ಗೆ ಮಾತಾಡಿದ್ದೀನಿ. ಎಲ್ಲ ಸಮಯದಲ್ಲೂ ಕೂಡ ನಾನು ಇದನ್ನೇ ಹೇಳಿರೋದು, ಸಿನಿಮಾ ರಿಲೀಸ್ ಆದ್ಮೇಲೆ ಇನ್ನೂ ಹೆಚ್ಚು ಮಾತಾಡ್ಬೇಕು ಅಂತ ಆಸೆ ನಾನು ವ್ಯಕ್ತಪಡಿಸಿದ್ದೀನಿ. ಆದ್ರೆ ಸಿನಿಮಾ ರಿಲೀಸ್ ಆದ್ಮೇಲೆ ಮತ್ತೆ ಸಿಗುವಂತ ಅವಕಾಶ ನನಗೆ ಕಡಿಮೆ ಆಗ್ತಿದೆ. ಈ ಸಿನಿಮಾಯಿಂದ ಮತ್ತೆ ಸಿಗುವಂತ ಅವಕಾಶ ಸಿಗಲಿ, ರಾಘವೇಂದ್ರ ಸ್ವಾಮಿ ಕರುಣಿಸ್ಲಿ ಅಂತ ನಾನು ಪ್ರಾರ್ಥಿಸ್ತೀನಿ. ಹಾ ಹಾ ಬೀಚ್ ಅಂದ್ರೆ ಯಾರು ಇನ್ವಾಲ್ವ್ ಆಗ್ತಾರೆ ಸರ್? ಇನ್ನೊಂದೇನ್ ಗೊತ್ತಾ, ಆ ಬೀಚ್ ಅಲ್ಲಿ ಶೆಕೆ ಬಿಸಿಲು ಯಾವ ತರ ಇತ್ತು ಅಂದ್ರೆ, ಪಾಪ ಕಲರ್ ಗ್ರೇಡಿಂಗ್ ಅಲ್ಲಿ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ನಾವು ಮದ್ದೂರು ಒಡೆ ಆಗಿದ್ವಿ ಅಲ್ಲಿ. ಆಮೇಲೆ ಇನ್ನೇನಾಗ ಅಲ್ಲಿ ನಿಂತ್ಕೊಳ್ಳೋಕೆ ಕಷ್ಟ, ಅಲ್ಲಿ ಅವೇ ಹೊಡಿತಾ ಇರುತ್ತೆ. ಒಬ್ಬ ಡಾನ್ಸ್ ಮಾಸ್ಟರ್ ಏನ್ ಮಾಡ್ತಾರೆ, ಸರ್ ಗ್ರೇಸ್ಫುಲ್ ಆಗಿ ನಿಂತ್ಕೊಳ್ಳಿ ಅಂತಾರೆ. ಅವಾಗ ಗ್ರೇಸ್ ತಗೋಬೇಕು. ಗ್ರೇಸ್ಫುಲ್ ಆಗಿ ಸರ್ ಎಕ್ಸ್ಪ್ರೆಷನ್ ಕೊಡಿ ಅಂತಾರೆ. ಎಕ್ಸ್ಪ್ರೆಷನ್ ಅದಾಗ ಮೇಲ್ ನೋಡಿದ್ರೆ ಸೂರ್ಯ ಸುಡುತ್ತಾ ಬಿದ್ದಿರ್ತಾರೆ. ನನಗೂ ತೇಜುಗೂ ಗೊತ್ತು ಅಲ್ಲಿ ಬೀಚಲ್ಲಿ ನಿಂತಾಗ ಯಾವ ತರ ಇತ್ತು. ಆಮೇಲೆ ನಡ್ಕೊಂಡ್ ಬರ್ಬೇಕಾರೆಲ್ಲ ನೋಡ್ತಿರಲ್ಲ, ಅದು ಮುಖದಲ್ಲಿ ಮಾತ್ರ ಎಕ್ಸ್ಪ್ರೆಷನ್ ಕಾಣ್ತಾ ಇರುತ್ತೆ, ಕಾಲ್ ಒದ್ದೆ ಆಗ್ತಿರುತ್ತೆ, ಕಾಲ್ ಸಿಕ್ಕಾಕೋತಿರುತ್ತೆ. ಈ ಎಲ್ಲಾ ಇದನ್ನೆಲ್ಲ ದಾಟ್ಕೊಂಡು ಒಂದ್ ಒಳ್ಳೆ ಹಾಡಿಗೆ ನಾವು ಅಭಿನಯ ಮಾಡ್ತಿದೀವಿ ಅಂತ ಬಂದಾಗ, ಆಮೇಲೆ ನಾನು ಹೇಳಿದ್ನಲ್ಲ ಸರ್, ಈ ತರ ಒಂದು ಒಳ್ಳೆ ಹಾಡು ಸಿಕ್ಕಿ ನನಗೆ ವರ್ಷಗಳೇ ಆಗೋಗಿತ್ತು. ಒಂದು ಒಳ್ಳೆ ಹಾಡು ಜನರ ಮನಸ್ಸಲ್ಲಿ ಇರ್ಬೇಕು. ಆಮೇಲೆ ಅದನ್ನ ಸಂಜಿತ್ ಹೆಗಡೆ ಬಹಳ ಅದ್ಭುತವಾಗಿ ಹಾಡಿದ್ದಾರೆ. ನಮ್ಮ ಕರ್ನಾಟಕ ಕಂಡಂತ ಅದ್ಭುತವಾದ ಹಾಡುಗಾರರಲ್ಲಿ ಸಂಜಿತ್ ಹೆಗಡೆ ಒಂದು ಬಹಳ ದೊಡ್ಡ ಹೆಸರು ಅಂತ ಹೇಳಿದ್ರಲ್ಲಿ ಯಾವುದೇ ಅತಿಶಯೋಕ್ತಿ ಇಲ್ಲ. ಸೊ ಈ ತರ ಇರ್ಬೇಕಾದ್ರೆ ನನ್ನ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ಬೇಕಲ್ಲ. ಹೌದಾ ಸರ್? Thank you. ಹಂಗಾರೆ ಸರಿ, ಅದು ನಮ್ಗೆ ಇನ್ನೊಂದು ಬೋನಸ್ ತರ. ಆಮೇಲೆ ಈ ತರ ಒಂದು ಸಿನಿಮಾದಲ್ಲಿ ಸಿಗೋದೇ ಕಡಿಮೆ ಜಾಗ ರೊಮ್ಯಾನ್ಸ್ಗೆ ಅಂತ. ಒಂದು ರೊಮ್ಯಾಂಟಿಕ್ ಹಾಡಲ್ಲಿ ನಾವು ಕಾಣಿಸ್ಕೊಂಡಾಗ ಅದು ನೋಡಿದವ್ರಿಗೆ ನೀವೇ ಹೇಳಿದ್ರಿ ತುಂಬಾ ಇನ್ವಾಲ್ವ್ ಆಗ್ಬಿಟ್ಟಿದ್ದೀರಿ ಅಂತ. ಸೊ ಆ ಇನ್ವಾಲ್ವ್ಮೆಂಟ್ ಆಡಿಯನ್ಸ್ ಬರ್ಬೇಕು, ಇಲ್ಲಾಂದ್ರೆ ಆ ಹಾಡಿಗೂ ಅರ್ಥ ಇಲ್ಲ, ಆ ಎಮೋಷನ್ಗೂ ಅರ್ಥ ಇರೋದಿಲ್ಲ. ಹಾಗಾಗಿ and very thankful to Teju ಅವರು, ಯಾಕಂದ್ರೆ ಅಲ್ಲೆಲ್ಲ ಆ ಪರಿಸ್ಥಿತಿ ಇದ್ದಾಗ ಆ ಬಿಸಿಲಾಗ್ಲಿ, ಆಮೇಲೆ ಆ ನೀರ್ ಮಧ್ಯೆ ಡಾನ್ಸ್ ಮಾಡ್ಬೇಕು, ಅವರು ಸಹಕಾರ ಕೊಡದೆ ಹೋಗಿದ್ರೆ ಆ ತರ ಎಮೋಷನ್ಗಳು ಕಾಣೋದಿಲ್ಲ. So Teju, thank you very much once again. ಮತ್ತೊಮ್ಮೆ ನನ್ನ ಇಡೀ ತಂಡಕ್ಕೆ ನಾನು ಹೃತ್ಪೂರ್ವಕವಾದಂತ ಧನ್ಯವಾದ ಹೇಳ್ತೀನಿ. ಯಾಕೆ ಅಂದ್ರೆ ಅವಕಾಶ ಕೊಟ್ಟಿದ್ದಕ್ಕೆ. ಯಾಕೆ ಅವಕಾಶ ಕೊಡ್ತಾರೆ? ಒಳ್ಳೆ ಕೆಲಸ ಮಾಡ್ತೀವಿ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ ಅನ್ನೋ ಒಂದೇ ಒಂದು ಕಾರಣದಿಂದ ನನ್ನನ್ನ ಇವತ್ತಿನವರೆಗೂ ಸಾಕ್ತಾ ಇರೋ ನನ್ನ ಎಲ್ಲಾ ನಿರ್ಮಾಪಕರಿಗೂ ನನ್ನ ನಿರ್ದೇಶಕರಿಗೂ ನನ್ನ ಧನ್ಯವಾದಗಳು.
ಮೂವಿ ಬಗ್ಗೆ ತುಂಬಾ ಕನ್ಸಿಟ್ಕೊಂಡಿದ್ದಾರೆ. ಸೊ ಅವ್ರಿಗೆ ಆಲ್ the best, ಚೆನ್ನಾಗ್ ಆಗ್ಲಿ ನಮ್ಮ ಮೂವಿ. ಅಂಡ್ ಅವ್ರು ಯಾವ್ದ್ರಲ್ಲೂ ಕಾಂಪ್ರಮೈಸ್ ಆಗ್ದೇನೆ ಫಿಲ್ಮ್ ನ ತುಂಬಾ, ನೀವು ನೋಡ್ತಿದ್ದೀರಾ ಔಟ್ಪುಟ್ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ. ಟ್ರೈಲರ್ ಆಗಿರ್ಬೋದು, ಸಾಂಗ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಸಾಂಗ್ಸ್ ನಮ್ Music ಡೈರೆಕ್ಟರ್ ಅವಿನಾಶ್ ಅವರು ತುಂಬಾ ಒಳ್ಳೆ ವರ್ಕ್ ಮಾಡಿದ್ದಾರೆ. ಇದುವರೆಗೂ ಸಾಂಗ್ಸ್ ನ ಕೇಳಿದವ್ರು ಎಲ್ಲರೂ ಅಪ್ರಿಶಿಯೇಟ್ ಮಾಡಿದ್ದಾರೆ. ಅಂಡ್ ಅಫ್ಕೋರ್ಸ್ ನಮ್ಮ ಟೆಕ್ನಿಕಲ್ ಟೀಮ್ ತುಂಬಾ ಸ್ಟ್ರಾಂಗ್ ಇದೆ. Be it director Vijay Kannadiga sir, DOP Suneeth ಆಗಿರ್ಬೋದು, ಎಲ್ಲರೂ ತುಂಬಾ ಒಳ್ಳೆ ವರ್ಕ್ ಮಾಡಿದ್ದಾರೆ. ಅಂಡ್ ನಮ್ ಕಳೈ ಮಾಸ್ಟರ್ ಅಷ್ಟೇ, ನಮ್ಗೆ ಯಾವ್ದೇ ರೀತಿ ಅನ್ಕಂಫರ್ಟಬಲ್ ಆಗದಿರೋ ತರ ಸಾಂಗ್ ಅಲ್ಲಿ ತುಂಬಾ ಚೆನ್ನಾಗಿ ಕೊರಿಯೋಗ್ರಫಿ ಮಾಡಿದ್ದಾರೆ. Thank you so much ಎಲ್ರಿಗೂ. ಅಂಡ್ ಅಫ್ಕೋರ್ಸ್ ಸುಮನ್ ಅವ್ರ ಬಗ್ಗೆ ಹೇಳಲೇಬೇಕು. ಡೈಲಾಗ್ ಅಂಡ್ ಸ್ಕ್ರೀನ್ ಪ್ಲೇ ನ ತುಂಬಾ ಚೆನ್ನಾಗಿ ರಚಿಸಿದ್ದಾರೆ. ಸೊ ಎಲ್ರಿಗೂ thanks. And ನಮ್ಮ ಚಿತ್ರ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಚಿತ್ರ ಮಂದಿರಗಳಿಗೆ ಬಂದು ಎಲ್ಲರೂ ಪ್ರೋತ್ಸಾಹ ಮಾಡ್ಬೇಕು ಅಷ್ಟೇ.
ಅಂಡ್ ಒನ್ ಕ್ವಶನ್ ಅಂತಂದ್ರೆ, ನಿಮ್ ಪಾತ್ರದ ಹೆಸರು ಹೇಳಿದ್ರಿ, ಬಟ್ ಏನು ಅಂತ ಒಂದ್ ಲೈನ್ ಅಲ್ಲಿ ಹೇಳೋದಾದ್ರೆ?
ದಿಶಾ ಕ್ಯಾರೆಕ್ಟರ್ ಬಂದು ಒಂದು ಮುಗ್ಧ ಹುಡುಗಿ. ಅವಳಿಗೆ ಅವಳ ತಂದೆ ತಾಯಿ ಹಾಗೆ ಅಜ್ಜಿ ಅವರೇ ಅವಳ ಜಗತ್ತು ಅಂಡ್ ಅವಳ ಊರೇ ಅವಳಿಗೆ ಪ್ರಪಂಚ ಆಗಿರುತ್ತೆ. ಸೊ ಅವಳ ಲೈಫಲ್ಲೂ ಒಂದು ತಿರುಗು ಕಾಣುತ್ತೆ. ಅದ್ ಏನು ಅಂತ ನೋಡೋದಕ್ಕೆ ನೀವು ಚಿತ್ರಮಂದಿರಕ್ಕೆ ಬನ್ನಿ.
ಓಕೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿಜಯ್ ಕನ್ನಡಿಗ. ಹುಟ್ಟು ಬೆಳೆದಿದ್ದೆಲ್ಲ ಬೆಂಗಳೂರೇ. ಓದಿದ್ದು ಕನ್ನಡ ಮೀಡಿಯಮು, ಲಾಸ್ಟ್ ಬೆಂಚ್ ಸ್ಟೂಡೆಂಟು, ಆದ್ರೆ ರ್ಯಾಂಕ್ ಸ್ಟೂಡೆಂಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಕ್ಚುಲಿ ರಘು ಸರ್ ಅವರು ನನಗೆ ಸುಮಾರು ವರ್ಷಗಳಿಂದ ಪರಿಚಯ ಇದ್ದಾರೆ. ರಘು ಸರ್ ಜೊತೆ ನಾನು ಸಿನಿಮಾ ಮಾಡ್ಬೇಕು ಅಂತ ಅವ್ರು ಕೇಳಿದಾಗ ಅವ್ರಿಗೂ ತುಂಬಾ ಇಂಟ್ರೆಸ್ಟ್ ಇತ್ತು, ಮಾಡೋಣ ವಿಜಯ್ ಅಂತ ಹೇಳಿದ್ರು. ಅದೇ ಡಿಸ್ಕಷನ್ ಸುಮಾರು ದಿನ ನಡೀತಾ ಇತ್ತು. ಅದೇ ಟೈಮ್ಗೆ ಸೆಕೆಂಡ್ ಲಾಕ್ ಡೌನ್ ಬಂತು, ಅಲ್ಲಿಗೆ ಬ್ರೇಕ್ ಆಯ್ತು. ಆಮೇಲೆ ಅವ್ರು ಜೋಗ್ ಫಾಲ್ಸ್ ನೋಡ್ಬಿಟ್ಟು ಒಂದ್ ಸುಮ್ಮನೆ ಸೆಟ್ಲ್ ಆದೆ. ಅಲ್ಲಿ ಜೋಗ್ ಫಾಲ್ಸ್ ನೋಡ್ಕೊಂಡು ಕುಂತಿದ್ದಾಗ ಒಂದು ಟೀ ಕುಡಿಬೇಕಾದ್ರೆ ಏನಾದ್ರು ಮಾಡ್ಬೇಕಪ್ಪ ಸಬ್ಜೆಕ್ಟ್ ಅಂದಾಗ ಜ್ಞಾಪಕ ಬಂದಿದೆ ಮುಂದೆ ಇರೋ ಜೋಗ್ ಫಾಲ್ಸ್. ಅದು ನಮ್ಮ Anchor ಅವ್ರು ಹೇಳ್ದಂಗೆ ಅಣ್ಣವ್ರು ಹೇಳಿದ್ರು, ಸಾಯದೊಳಗೆ ಒಮ್ಮೆ ನೋಡು ಜೋಗಾದ ಗುಂಡಿ ಅಂತ. ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಏನಾದ್ರು ಮಾಡ್ಬೇಕು ಅಂದಾಗ ಸಡನ್ ಆಗಿ ಒಂದು ಸಬ್ಜೆಕ್ಟ್ ಸ್ಟ್ರೈಕ್ ಆಯ್ತು. ಅಲ್ಲಿಂದ ಅಲ್ಲೇ ಕುಂತಿ ಒಂದು ಸುಮಾರು ಒಂದ್ ತಿಂಗಳೊಳಗೆ ಸ್ಕ್ರಿಪ್ಟ್ ಮಾಡ್ಕೊಂಡು ಬೆಂಗಳೂರು ಬಂದೆ. ರಘು ಸರ್ ಅವ್ರಿಗೆ ಆ ಸಬ್ಜೆಕ್ಟ್ ಹೇಳಿದೆ. ಅವ್ರು ಕೇಳಿದ ತಕ್ಷಣ ಒಂದ್ ಹೇಳಿದ್ರು, ತುಂಬಾ ಚೆನ್ನಾಗಿದೆ ಮಾಡೋಣ ಅಂತಂದ್ರು. ರಘು ಸರ್ ಹೇಳಿದ್ರು, ಈ ಸಬ್ಜೆಕ್ಟ್ ನಮ್ಗೆ ರಾಘು ಸರ್ ತುಂಬಾ ಚೆನ್ನಾಗಿದೆ ಅಂತಂದ್ರು. ಅದ್ ಹೇಳಿ ಒಂದ್ ವಾರಕ್ಕೆ ನಿಮ್ಗೆ ಸಿನಿಮಾ ಟೇಕ್ ಆಫ್ ಆಯ್ತು. ರಾಘು ಸರ್ನ ಭೇಟಿ ಮಾಡಿದ್ವಿ. ರಾಘು ಸರ್ ಜಸ್ಟ್ ಒಂದ್ 20 ನಿಮಿಷ ಕತೆ ಕೇಳಿದ್ರು, ಏನೂ ಹೇಳಿಲ್ಲ, ಈ ಕತೆ ತುಂಬಾ ಚೆನ್ನಾಗಿದೆ ಮಾಡೋಣ ಅಂತ ಎಂಕರೇಜ್ ಮಾಡಿದ್ರು. ತುಂಬಾ thank you sir. ಅದಾದ್ಮೇಲೆ ಆಕ್ಚುಲಿ ಈ ಸಿನಿಮಾನಲ್ಲಿ ಹೀರೋ ಹೆಸರು ವಿಕ್ರಮ್. ಆ ಹೆಸರ ಕಾರಣ ಏನಂದ್ರೆ ಶಿವಣ್ಣ ಅವ್ರದ್ದು ವಿಕ್ರಮ್ ಅಂತ ಸಿನಿಮಾ ಬಂದಿತ್ತು. ಆ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಗಿತ್ತು. ಅದಕ್ಕೆ ಶಿವಣ್ಣವ್ರ ಹೆಸರಲ್ಲೇ ಆ ವಿಕ್ರಮನ ಕ್ಯಾರೆಕ್ಟರ್ಗೆ ಟ್ರಾವೆಲ್ ಆಯ್ತು. ಇದು ತುಂಬಾ ನಿಮ್ಗೆ ಸಸ್ಪೆನ್ಸ್ ಥ್ರಿಲ್ಲರ್ ಇರೋ ಸಬ್ಜೆಕ್ಟ್. ಆದ್ರೆ ಈ ಸಬ್ಜೆಕ್ಟ್ ಹೇಗಂದ್ರೆ ನಿಮ್ಗೆ ಅದಾಗದೇ ಕ್ರಿಯೇಷನ್ ಆಗಿರೋ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಸಬ್ಜೆಕ್ಟ್ ನವರಸಗಳು ಇದೆ, ಅಂದ್ರೆ ನಿಮ್ಗೆ ಹಾಸ್ಯ ಇದೆ, ಕಾಮಿಡಿ ಇದೆ, ಸಸ್ಪೆನ್ಸ್ ಥ್ರಿಲ್ಲರ್ ಇದೆ, ಎಲ್ಲಾನು ಕೂಡ ಬಂದಿರುವಂತದ್ದು. ಮತ್ತೆ ಫುಲ್ ನಿಮ್ಗೆ ಬ್ಯೂಟಿಫುಲ್ ಲೊಕೇಶನ್ ಈ ಸಿನಿಮಾ ನಿಮ್ಗೆ ಶೂಟ್ ಮಾಡಿದೀವಿ. ಸಕಲೇಶ್ಪುರದಲ್ಲಿ ಶೂಟ್ ಮಾಡಿದೀವಿ, ಮತ್ತೆ ಜೋಗ್ ಫಾಲ್ಸ್ ಶೂಟ್ ಮಾಡಿದೀವಿ. ಸಿನಿಮಾ ನಿಮ್ಗೆ ಒಂದು 3 ಹಾಡಿದೆ, ಅದು ಅದ್ಭುತವಾಗಿ ಮೂಡ್ ಬಂದಿದೆ. ಇದೇ ತರ ನಿಮ್ಗೆ ಪ್ರತಿಯೊಂದು ಕ್ರೂನು ಅದಾಗದೇ ಬಿಲ್ಡ್ ಆಗ್ತಾ ಹೋಯ್ತು. ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ಇದು ನಂದು ಮೊದಲನೇ ಡೆಬ್ಯೂ ಮೂವಿ ಸರ್. ಆಕ್ಚುಲಿ ನನಗೆ ಕತೆ ಕಾದಂಬರಿ ಬರೋ ಅಭ್ಯಾಸ ಇತ್ತು. ಒಂದು ಗೋಲ್ಡ್ ಫೀವರ್ ಅಂತ ನಾಟಕ ಪಬ್ಲಿಷ್ ಮಾಡಿದ್ದೆ. ಅದಾದ್ಮೇಲೆ ಸೋಮನಾಥಪುರ ರಹಸ್ಯ ಅಂತ ಒಂದು ಕಾದಂಬರಿ ಪಬ್ಲಿಷ್ ಮಾಡಿದ್ದೆ. ಅದಾದ್ಮೇಲೆ ಸಿನಿಮಾ ಮೇಲೆ ಸ್ವಲ್ಪ ಇಂಟ್ರೆಸ್ಟ್ ಬಂತು. ಅದ್ರ ಬಗ್ಗೆ ಸ್ವಲ್ಪ ಓದ್ತಾ ಬರೀತಾ ಅದೇ ರೀತಿ ಹಂಗೆ ಟ್ರಾವೆಲ್ ಆಗಿ ಇಲ್ಲಿವರೆಗೂ ಕರ್ಕೊಂಡ್ಬಿಟ್ಟಿದೆ ಸರ್ ಸಿನಿಮಾ.
ಸರ್, ಟ್ರೈಲರ್ ರಿಲೀಸ್ ಆಗಿದೆ. ಟ್ರೈಲರ್ ಅದ್ಭುತವಾದಂತ ರೆಸ್ಪಾನ್ಸ್ ಬಂದಿದೆ. ಮತ್ತೆ ಮುಂಜಾನೆ ಸಾಂಗ್ ಸುಮಾರು ಒಂದು 16-17 ಲಕ್ಷ ಜನ ವ್ಯೂವರ್ಸ್ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಮನದನ್ನೇ ಸಾಂಗ್ ಸಹ ನಿಮ್ಗೆ ಅದ್ಭುತವಾಗಿ ಇವತ್ತು ನೀವು 16-17 ಲಕ್ಷ ಜನ ನಿಮ್ಗೆ ಆಲ್ಮೋಸ್ಟ್ ಒಂದು ವಾರದಲ್ಲಿ ನಮ್ಗೆ ಒಂದು ಒಳ್ಳೆ ರೆಸ್ಪಾನ್ಸ್ ಇದೆ ಸರ್. ಎಲ್ಲಾ ಕಡೆ ನಮ್ಗೆ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಬರ್ತಿದೆ. ತುಂಬಾ ಚೆನ್ನಾಗಿ ಮೂವಿ ರನ್ ಆಗ್ತಿದೆ ಹೇಳಕ್ ಇಷ್ಟಪಡ್ತೀನಿ ಸರ್. ಸರ್, ಆಕ್ಚುಲಿ ಇದು ಕನ್ನಡಿಗ ಅನ್ನೋದು ನಾನು ಇಟ್ಕೊಂಡಿದ್ದೆ ಸರ್. ಆಕ್ಚುಲಿ ಏನಂದ್ರೆ ಒಂಥರ ಕಾವ್ಯನಾಮ ತರ ಕನ್ನಡಿಗ ಅಂತ ಹೆಸರು ಇಟ್ಕೊಂಡಿರೋದು. ಬೇಸಿಕಲಿ ವಿಜಯ್ ಕನ್ನಡಿಗ ಅರ್ಥ ಏನಂದ್ರೆ ಕನ್ನಡಿಗರಿಗೆ ವಿಜಯವಾಗಲಿ ಅನ್ನೋ ಆ ಹೆಸರು ಟ್ಯಾಕ್ಸ್ ಇರೋದು. ವಿಜಯ್ ಕನ್ನಡಿಗ ನಾನೊಬ್ಬನಿಗೆ ಅಲ್ಲ, ಈಗ ಯಾರ ನನ್ನ ಹೆಸರನ್ನ ಕರೆದ್ರೆ ವಿಜಯ್ ಕನ್ನಡಿಗ ಅಂದ್ರೆ ಕನ್ನಡಿಗರೇ ಒಂದು ವಿಶೇಷವಾದ ಜಯ ಆಗಲಿ ಅನ್ನೋದಕ್ಕೋಸ್ಕರ ಆ ಟೈಟಲ್ ಇಟ್ಕೊಂಡಿರೋ ಸರ್. ಸರ್, ಇನ್ನೊಂದು ಇದರಲ್ಲಿ ಒಂದು ಕೋ ಇನ್ಸಿಡೆಂಟ್ ಇದೆ. ಅದು ರಾಘು ಸರ್ ಯಾವಾಗ ಹೇಳ್ತಾ ಇರ್ತಾರೆ ನನಗೆ, ನೀವು ವಿಜಯ್, ಆಕ್ಚುಲಿ ಪ್ರೊಡ್ಯೂಸರ್ ಹೆಸರು ರಾಘವೇಂದ್ರ ಅಂತ. ಅದು ರಾಘು ಸರ್ ಯಾವಾಗ ಹೇಳ್ತಾ ಇರ್ತಾರೆ, ಅವ್ರ ಹೆಸರು vijay raghavendra ಅಂದ್ಬಿಟ್ಟು, ನನ್ನ ಹೆಸರು ವಿಜಯ್, ಪ್ರೊಡ್ಯೂಸರ್ ರಾಘವೇಂದ್ರ ಅಂತ ಸರ್. ಅದು ಹಂಗೆ ಒಂದು ಮ್ಯಾಜಿಕ್ ನಡೀತಾ ಇದೆ ಸರ್ ಸಿನಿಮಾದಲ್ಲಿ. ಹಾ ಸರ್, ಇಲ್ಲ vijay raghavendra producer sir. ಹಾ ಸರ್, ಎಲ್ಲ ಎರಡು ಸೇರಿ ಡೆಫಿನೆಟ್ಲಿ ನಮ್ಗೆ ಹೆಸರು ವಿಜಯ ಇದೆ, ರಾಘು ಸರ್ ಹೆಸರು ವಿಜಯ ಇದೆ. ಇದು ಒಂದೊಳ್ಳೆ ಉತ್ತಮವಾದ ಮೂವಿ, ವಿಜಯ ಸಿಕ್ಕಿದೆ ಆಲ್ರೆಡಿ ಅಂತ ಅನ್ಕೊಂಡಿದ್ದೀನಿ ಸರ್. ಸರ್, ಸೆನ್ಸಾರ್ ಆಗಿದೆ. ಆಕ್ಚುಲಿ ಸೆನ್ಸಾರ್ ನಮ್ದು ನಮ್ಮ ಮೂವಿ ಸೆನ್ಸಾರ್ ತೋರಿಸಿದಾಗ ಸರ್, ಮೂವಿ ಮುಗಿದ ಮೇಲೆ ಯಾವುದೇ ಒಂದು ಕಟ್ಸ್ ನಮ್ಗೆ ಹೇಳಿಲ್ಲ ಸರ್. ಯಾವುದೇ ರೀತಿ ನೀವು ಇದನ್ನ ಕರೆಕ್ಷನ್ ಮಾಡಿ ಅದನ್ನ ನಾವು ಏನೂ ಹೇಳಿಲ್ಲ. ನೋಡಿದ್ರು ನಮ್ಗೆ ಸರ್ಟಿಫಿಕೇಟ್ ಕೊಟ್ಟರು ಸರ್. ಏನೋ ಒಂದು ಬ್ಲರ್ ಮಾಡಿ ಏನು ಹೇಳಿಲ್ಲ, ಎಲ್ಲ ಕ್ಲೀನ್ ಆಗಿ ಪರ್ಫೆಕ್ಟ್ ಆಗಿ ನಮ್ಮ ಪ್ರೊಡ್ಯೂಸರ್ಸ್ ಪ್ಲಾನ್ ಮಾಡಿದ್ರು, ಹಿಂಗೆ ಮಾಡೋದು. ಶೂಟಿಂಗ್ ಪರ್ಫೆಕ್ಟ್ ಆಗಿತ್ತು, ಸೆನ್ಸಾರ್ ಪರ್ಫೆಕ್ಟ್ ಆಗಿತ್ತು, ಯಾವುದೇ ರೀತಿ ತೊಂದರೆಗಳು ಬರ್ಲಿಲ್ಲ ಸರ್. ಭಗವಂತನ ಆಶೀರ್ವಾದ ಆಯ್ತು ಸರ್. ಸರ್, ಡಿಸ್ಟ್ರಿಬ್ಯೂಟರ್ ಬಗ್ಗೆ ನಮ್ಮ ಪ್ರೊಡ್ಯೂಸರ್ ಮಾತಾಡ್ತಾರೆ ಸರ್. ಡಿಸ್ಟ್ರಿಬ್ಯೂಟರ್ ಅನಿಲ್ ಅಂದ್ಬಿಟ್ಟು, ಅದ್ರ ಬಗ್ಗೆ ಅಭಿಜಿತ್ ವಿಲಿಯಮ್ಸ್ ಸರ್. ಮತ್ತೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಗ್ಗೆ ಮಾತಾಡಬೇಕು. ಸಬ್ಜೆಕ್ಟ್ ರೆಡಿ ಆದ್ಮೇಲೆ ನಮಗೆ ಒಂದೊಳ್ಳೆ ಟೀಮ್ ಹಂಗೆ ಬಿಲ್ಡ್ ಆಯ್ತು. ನಮ್ಮ ಸುಮನ್ ಜಾಧವ್ ಅವರಾಗಿರ್ಬೋದು, ಮತ್ತೆ ಕೋ ಡೈರೆಕ್ಟ್ರು ದೇವರಾಜ್ ಆಗಿರ್ಬೋದು, ನಮ್ಮ ಕ್ಯಾಮರಾಮನ್ ಆಗಿರ್ಬೋದು, ಒಂದೊಳ್ಳೆ ಟೀಮ್ ಬಿಲ್ಡ್ ಆಗಿ ಇದೊಂದು ಟೀಮ್ ವರ್ಕ್ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ನಮ್ಮೊಂದು ಕ್ರಿಯೇಷನ್ ನ ಅಥವಾ ಒಂದು ಒಳ್ಳೆ ರೀತಿ ಡೆವಲಪ್ ಮಾಡಿ ಒಂದು ಒಳ್ಳೆ ಮಟ್ಟಕ್ಕೆ ತಗೊಂಬರೋ ಕಾರಣ ಎಲ್ಲರೂ ಟೀಮ್ ವರ್ಕ್ ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಲ್ಲರೂ ಅದ್ಭುತ ಕಲಾವಿದರು. ಇಲ್ಲಿ ಯಾರ್ಯಾರು ಬಂದಿದ್ದಾರೆ ಎಲ್ಲರಿಗೂ ನನ್ನ ನಮಸ್ಕಾರ.
ಹಾಡು Music ಬಗ್ಗೆ ಹೇಳ್ಬೇಕಂದ್ರೆ ಒಂದು ಕೋಇನ್ಸಿಡೆನ್ಸ್ ಏನಂದ್ರೆ, ನಾನು ಬೆಳೆದಿದ್ದು ಮಲೆನಾಡಲ್ಲ, ಬಟ್ ಆದ್ರೆ ಹುಟ್ಟಿರೋದು ಮಲೆನಾಡಲ್ಲಿ, ಸಿರ್ಸಿಯಲ್ಲಿ ಹುಟ್ಟಿರೋದು ನಾನು. ಸೊ ಹಂಗಾಗಿ I think subconsciously connected to place ಒಂದು. ಎರಡನೇದು, my mom comes from place which is Malnad again, it's Shivamogga. So ಹಾಗೆ I don't have to learn, ಅಂದ್ರೆ ಕಲ್ತು ಮಾಡಂತ ವಿಷಯ ಇದೆ ಇದರಲ್ಲಿ ಒಂದು. ಎರಡನೇದು, ನಾನು ಇದು ಹಾಡು ಬಗ್ಗೆ ಒಂದು ನಾನು ರಘು ಸರ್ ಬಗ್ಗೆ ಮಾತಾಡಕ್ಕೆ ಇಷ್ಟಪಡ್ತೀನಿ. ರಘು ದೀಕ್ಷಿತ್ ಅವರು ನನಗೆ ಸಿಗ್ತಾ ಇರ್ತಾರೆ ಅವಾಗ, ಇಲ್ಲ ನಾನು ಸಿನಿಮಾದಲ್ಲಿ ಹಾಡ್ದು ಬಿಟ್ಬಿಟ್ಟಿದ್ದೀನಿ ಅಂತ ಏನೋ ಹೇಳ್ತಾ ಇರ್ತಾರೆ ಅವಾಗ. I want to concentrate on my band and other stuffs ಅಂತ ಹೇಳ್ತಾ ಇರ್ತಾರೆ. ಸೊ ನಾನು ಅಪ್ರೋಚ್ ಮಾಡೋಕ್ಕಿಂತ ಮುಂಚೆನೆ I had heard this from him. So ಆದ್ಮೇಲೆ ಕಲೆ ಮಾಸ್ಟರ್ ಬಂದಿದ್ರು. ಕಲೆ ಮಾಸ್ಟರ್ ಕೇಳಿದ್ರು, ಹಾಡು ತುಂಬಾ ಚೆನ್ನಾಗಿದೆ, ಇದನ್ನ ಹೆಂಗನ ಮಾಡಿ ಪ್ರಮೋಟ್ ಮಾಡ್ಬೇಕಲ್ಲ, we need a face ಅಂತ ಹೇಳ್ತಾ ಇದ್ರು. ಸೊ ಹಂಗಾಗಿ ರಘು ದೀಕ್ಷಿತ್ ಸರ್ಗೆ ಕಲೆ master, I think he spoken to him on the sets. Then Raghu ನನಗೆ ಹಾಡು ಕಳಿಸಿ ಅಂತ ಹೇಳಿದ್ರು. ರಘು ಸರ್ ಹಾಡು ಕಳ್ಸಿದ್ಮೇಲೆ, ಏ ಅದ್ಭುತವಾಗಿ ಬಂದಿದೆ, ನಾನು ಹಾಡ್ತೀನಿ ಅಂತ ಹೇಳಿದ್ರು. So that was a first positive sign that we got from the music. So we all know Raghu Dixit ಅವ್ರ ಫೋಕ್ ಅಲ್ಲಿ he represents Karnataka folk basically. So something coming from that person like him was definitely overwhelming ಒಂದು. ಸೊ ಹಂಗಾಗಿ ಈ ಸಾಂಗ್ ಬಂದು, ಸೊ ನಾಗೇಂದ್ರ ಪ್ರಸಾದ್ ಅವರಿಗೆ ಕೂಡ ನಾನು ಹಾಡು ಕಳಿಸಿದೆ. ಸರ್ ನೀವು ನಿಮ್ಗೆ ನಾ ಹೇಳಿದ್ರು, ನಾನು ಬ್ಯುಸಿ ಇದ್ದೀನಿ ಅಂತಾನೆ ಹೇಳಿದ್ರು. ನಾನು ಅಂದೆ, ಸರ್ ನಿಮ್ಗೆ ಇಷ್ಟ ಆದ್ರೆ ಬರೀರಿ, ನೀವೇ ಬರಿಬೇಕು, ಇಲ್ಲಾಂದ್ರೆ ನಾನು ಬೇರೆ ಹಾಡು ಮಾಡ್ತೀನಿ ಅಂತ ಹೇಳಿದೆ ಅವರಿಗೆ. ಸುಮ್ನೆ ಫೋನ್ ಮಾಡ್ಬಿಟ್ಟು, ಏ ನನಗೆ ಇಷ್ಟ ಆದ್ರೆ ನಾನು ಬರಿತೀನಿ, ಇಲ್ಲ ಬರೆಯಲ್ಲ ಅಂದ್ರು. ಓಕೆ ಸರ್ ಅಂತ ಕಳ್ಸ್ಕೊಟ್ವಿ. ಕಳ್ಸಿದ್ಮೇಲೆ ಇಮಿಡಿಯೇಟ್ ಕಾಲ್ ಮಾಡಿ, ಏ ಬರಿತೀನಿ ಅವಿನಾಶ್ ಅಂತ ಹೇಳಿದ್ರು. ಸೊ ಅವರಿಗೂ thanks ಹೇಳಕ್ ಇಷ್ಟಪಡ್ತೀನಿ ಇವತ್ತು ನಿಮ್ಮ ಮಧ್ಯದಲ್ಲಿ. ಒಂದು this is how this became a part of the movie ಒಂದು. So first of all I would like to thank my team. ಅವರಿಲ್ಲಂದ್ರೆ ಈ ಸೌಂಡು, ಇದು ಡಿಸೈನ್ ಏನ್ ಕೇಳ್ತಾ ಇದ್ರಲ್ಲ, it wouldn't have been possibility. So my first assistant programmer Jatin Darshan ಅಂತ is always with me on throughout the project ಒಂದು. And mix engineer, the sounding that you hear has come from an expert. So ನಮ್ದು ಏನ್ ಇನ್ಪುಟ್ಸ್ ಇದ್ರೆ ಕೂಡ ಅದನ್ನ ಎಕ್ಸಿಕ್ಯೂಟ್ ಮಾಡೋರು there are people. So why am bringing this thing ಅಂದ್ರೆ, ಒಬ್ಬರಿಂದ ಆಗಂತ ಕೆಲಸ ಅಲ್ಲ, ಜನರ ಮಧ್ಯೆ ಮಾಡಿ ಅದನ್ನ ಜಾನಪದ ಮಾಡ್ಬೇಕನ್ನೋದು ಒಂದು ಉದ್ದೇಶ. So that was the point I was trying to draw. So ಅವ್ರಿಗೂ thanks ಅಂತ ಹೇಳಿ ಇಷ್ಟಪಡ್ತೀನಿ. ಸೊ ಅದಾದ್ಮೇಲೆ mystery movie. So mystery movie is definitely a very difficult genre because sound design ಅಲ್ಲೇ ಹೆದರ್ಸ್ಬಿಡ್ತಾ ಇರ್ತಾರೆ. ಅದರಲ್ಲಿ ನನ್ನ ಪಾರ್ಟ್ ಏನು ಅಂತ ನಾನು ಥಿಂಕ್ ಮಾಡ್ತಾ ಇರ್ತೀನಿ. ಬಟ್ ಆದ್ರೂ ಈ ಪ್ರಾಜೆಕ್ಟ್ ಬೇಸಿಕ್ಲಿ Has lot of scope for music. ಇದರಲ್ಲಿ ಮಿಸ್ಟ್ರಿ ಅಂದ್ಮೇಲೆ ಏನು ರೊಮ್ಯಾನ್ಸ್ ಇರಲ್ಲ. ಸಿ, ಎನಿ Music ಡೈರೆಕ್ಟರ್ಗೆ ಒಂದು ರೊಮ್ಯಾಂಟಿಕ್ ಸಾಂಗ್ ಮಾಡಬೇಕು, ಒಂದು ಫೋಕ್ ಸಾಂಗ್ ಮಾಡಬೇಕು, ಎಲ್ಲ ಕಲರ್ಸ್ ಇರಬೇಕು ಅಂತ ಇಷ್ಟಪಡ್ತಾರೆ. It sounded like a palette. So ಇದರಲ್ಲಿ ಒಂದು ರೊಮ್ಯಾಂಟಿಕ್ ಮೂವಿ ಇದೆ, ಫುಲ್ ಮೂವಿಯಲ್ಲಿ ಮಿಸ್ಟ್ರಿ ಇದೆ, ಥ್ರಿಲ್ಲರು ಇದೆ, ಫೈಟು ಇದೆ. ಸೊ ಆಲ್ this was a part of the movie and that was very exciting for any music director, and it was same for me. So ನಾನು ಇದನ್ನ ಚಾಲೆಂಜ್ ಆಗಿ ತಗೊಂಡು I think I have try to bring in some native elements plus ಇವಾಗ ನ್ಯೂ ಏಜ್ಗೆ ಕನ್ವೆ ಮಾಡೋಂಥ ಕಾನ್ಸೆಪ್ಟ್. ಇವಾಗ ನೀವು ಫೋಕ್ ಸಾಂಗ್ ಕೇಳಿದ್ದೀರಾ, I have used even guitars, I have used bass guitars also. So it's not just native. ಇವತ್ತಿಗೆ ನ್ಯೂ ಏಜ್ ಕೂಡ ಈ ಹಾಡು ಕೇಳಿ ಅಂತ ಒಂದು ಕಾನ್ಸೆಪ್ಟ್ ಅಲ್ಲಿ ಇಟ್ಕೊಂಡು I have produced this song. So this is what, and we have Jog 101 music ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಇದರಲ್ಲಿ ನಾಲ್ಕು ಹಾಡಿದೆ. ಒಂದು ಇವಾಗ ನೀವು ನೋಡ್ತಕ್ಕಂಥ ಹಾಡು ರಘು ದೀಕ್ಷಿತ್ ಅವ್ರು ಹಾಡಿರೋದು ಮುಂಜಾನೆ ಮಂಜನ್ನು ಹೊತ್ತು ಅಂತ. ಇದಾದ್ಮೇಲೆ ಒಂದು ಸಂಚಿತ ಹೆಗಡೆ ಸಾಂಗ್ ಇದೆ, ಮನದನ್ನೆ ಮನದನ್ನೆ. ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಎರಡು ಹಾಡುಗಳಿಗೆ. ಒಂದು ಇದಾದ್ಮೇಲೆ ಒಂದು ಫೋಕ್ ಸಾಂಗ್ ಇದೆ, ನನ್ನ ಮಿತ್ರ ರಾಮಚಂದ್ರ ಹಡಪದ್ ಹಾಡಿದ್ದಾರೆ. It is actually the philosophy of the whole movie, so that is not been released. ಅದು ರಿಲೀಸ್ ಆಗುತ್ತೆ ಸ್ವಲ್ಪ ದಿವಸದಲ್ಲಿ. ಮತ್ತೆ ಕ್ಲೈಮ್ಯಾಕ್ಸ್ ಒಂದು ಇಂಗ್ಲಿಷ್ ಸಾಂಗ್ ನಾವು ಅಟೆಂಪ್ಟ್ ಮಾಡಿದೀವಿ. ಅದು ಕೂಡ ಒಂದು ಫಿಲಾಸಫಿ ಹೇಳಲಿಕ್ಕೆ ಟ್ರೈ ಮಾಡಿದೀವಿ ಅದರಲ್ಲಿ. It's basically rock concept ಅಲ್ಲಿ ಒಂದು ಅದೊಂದು ಕ್ರಿಯೇಷನ್ ಆಗಿದೆ. So it's that something we have thought out of the box. I hope that it works for the movie. We have already seen the movie, so we felt as a team ಇದು ವರ್ಕ್ ಆಗ್ತಾ ಇದೆ ಅಂತ. So we just waiting for the results. This is all about. So ಏನು open question, please.
ಯಾಕೋ ಮೈಕ್ ಹಿಡಿದ್ರೆ ಒಂಚೂರು ಭಯ ಆಗುತ್ತೆ. ಫಸ್ಟ್ ಹೇಳ್ಬೇಕಂದ್ರೆ ಈ ಪಿಕ್ಚರ್ ನಂಗೆ ಸಿಗಕ್ಕೆ ಮೈನ್ ಕಾರಣ ಸ್ಪಂದನ ಮೇಡಮ್. ಏನಕಂದ್ರೆ ಪ್ರೊಡ್ಯೂಸರ್ ಸರ್ ಫಸ್ಟ್ ಮೀಟ್ ಆದಾಗ ಅದೇ ಹೇಳಿದ್ರು, ಸರ್ ಈ ಸಾಂಗ್ ಮಾಡಕ್ ಮುಂಚೆ ನಾನು ಕೇಳಿದಾಗ ಯಾವ್ದು ಮಾಡೋಣ ಅಂದಾಗ ಮೇಡಮ್ ಪ್ರೊಡ್ಯೂಸರ್ ಸರ್ ಹೇಳಿದ್ರಂತೆ. ಅವಾಗ ಅವ್ರನ್ನ ನೆನೆಸ್ಕೊಳಕ್ ತುಂಬಾ ಈ ಟೈಮಲ್ಲಿ ಇದಾಗಿದ್ದೀನಿ. ಫಸ್ಟ್ ಹೇಳ್ಬೇಕಂದ್ರೆ ಪ್ರೊಡ್ಯೂಸರ್ ಸರ್ ಅವ್ರು ಹೆಂಗಂದ್ರೆ ಎವ್ರಿ ಮೂಮೆಂಟ್ ಅಲ್ಲೂ ನಾನು ಸ್ಟಾರ್ಟ್ ಆದಾಗಿಂದ ಇವಾಗವರೆಗೂ ಅದೇ ಎನರ್ಜಿ ನೋಡ್ತಾ ಇದ್ದೀನಿ. ಆಮೇಲೆ ಎಲ್ಲಾ ಮೂಮೆಂಟ್ ಅಲ್ಲೂ ಒಂದೊಂದು ಶಾರ್ಟ್ ಮಾಡೋವಾಗ್ಲೂ ಎಂಜಾಯ್ ಮಾಡೋರು. ಇದೇನಕ್ಕೆ ಎತ್ತ ಅಂತ ಕೇಳೋರು. ಅದು ಕೇಳಾದ್ಮೇಲೆ ಬೇಡ ಅಂತ ಇರ್ಲಿಲ್ಲ, ಮಾಡಿ ಚೆನ್ನಾಗಿದೆ. ಇಂಥ ಪ್ರೊಡ್ಯೂಸರ್ಸ್ ನಿಜಾನು ನಮ್ಮ ಇಂಡಸ್ಟ್ರಿಗೆ ತುಂಬಾ ಅವಶ್ಯಕತೆ ಇದೆ. ಅವ್ರು ಇನ್ನೂ ನೂರಾರು ಪಿಕ್ಚರ್ ಮಾಡ್ಬೇಕಂತ ನಾನು ಕೇಳ್ಕೊತೀನಿ.
ಇನ್ನೊಂದು ಹೇಳ್ಬೇಕಂದ್ರೆ vijay raghavendra ಸರ್ ಅವ್ರ ಹತ್ರ ನಾನ್ ತುಂಬಾ ಆಸೆ ಪಡ್ತೀನಿ, ಮತ್ತೆ ಮತ್ತೆ ಅವ್ರ ಜೊತೆ ಕೆಲಸನೇ ಮಾಡ್ತಾ ಇರ್ಬೇಕು ಅನ್ನೋದು. ಏನಾದ್ರು ಟೆಕ್ನಿಷಿಯನ್ ಏನಾದ್ರು ಒಂದ್ ಅನ್ಕೋತಾರೆ ಅಂದ್ರೆ ಖಂಡಿತ ಆಗುತ್ತೆ. ಅವ್ರ ಹತ್ರ ಯಾವ ಮೂಮೆಂಟ್ ಯಾವ ಇದನ್ನು ಬೇಡ ಅನ್ನೋದೇ ಇಲ್ಲ. ಆಯ್ತು ಮಾಸ್ಟರ್ ಮಾಡೋದು, ಅದೆಷ್ಟು ಈಸಿಯಾಗಿ ಹೇಳ್ತಾರೆ ಗೊತ್ತಾ. ನಾವು ರಿಹರ್ಸಲ್ 3-4 ದಿವಸ ರಿಹರ್ಸಲ್ ಮಾಡಿರ್ತೀವಿ ಕ್ಲಾಸಲ್ಲಿ. ಅವ್ರ ಹತ್ರ ಹೋಗಿ ತೋರ್ಸ, ಹೌದಾ ಮಾಸ್ಟರ್ ಫಸ್ಟ್ ಹಿಂಗ್ ನೋಡಿ, ಆಯ್ತು ಬಿಡಿ ಮಾಸ್ಟರ್ ಮಾಡೋಣ. ಇದೇನು 4-5 ದಿವಸ ರಿಹರ್ಸಲ್ ಮಾಡಿ ಇಷ್ಟು ಕಷ್ಟವಾಗಿ ಮೂಮೆಂಟ್ ಕೊಟ್ರು ಮಾಡೋಣ ಬಿಡು, ಈಸಿಯಾಗಿ ಹೇಳ್ತಾರ. ಆ ಎನರ್ಜಿ ತುಂಬಾ thanks sir. ಆಮೇಲೆ ಮೇಡಮ್, ಫ್ರೇಮ್ ಮುಂದೆ ಬಂದಾಗ ಆ ಪರ್ಫಾರ್ಮ್ ಮಾಡೋದ್ರಲ್ಲಿ ನಾನು ಇನ್ನೂ ಏನೋ ಮಾಡ್ಬೇಕು, ಇನ್ನೂ ಏನೋ ಮಾಡ್ಬೇಕು ಅನ್ನೋ ಕಾಳಜಿ ಇದೆಯಲ್ಲ, ಅದು ತುಂಬಾ ತುಂಬಾನೇ ಇಷ್ಟ ಆಯ್ತು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ thank you madam support ಮಾಡಿದ್ದಕ್ಕೆ. ಆಮೇಲೆ ಡೈರೆಕ್ಟರ್ ಅವರು ಅಷ್ಟೇ ಸರ್, ಈ ಸಿನಿಮಾದಲ್ಲಿ ನೀವೇನ್ ಅನ್ಕೋತೀರಾ ಅದನ್ನ ಮಾಡಿ ಸರ್, ಆ ತರ ಸಪೋರ್ಟಿವ್ ಆಗಿದ್ರು, ಅವ್ರಿಗೂ thanks. ಆಮೇಲೆ ನಮ್ಮ Music ಡೈರೆಕ್ಟರ್ ಸರ್, ನಿಜವಾಗ್ಲೂ ಹೇಳ್ಬೇಕು ಅದ್ಭುತವಾದ ಸಾಂಗ್ಗಳು. ಈ ವಿಜಲ್ ಬರೋ ಕಾರಣನೇ ಅವರೇ. ಫಸ್ಟ್ ನಾವು ಕನ್ಸ್ಕೊಳ್ಬೇಕಂದ್ರೆ ಸೌಂಡಿಂಗ್, ಆ ಸೌಂಡಿಂಗ್ ಇದ್ದಾಗ ಮಾತ್ರ ನಾವ್ ಏನೇ ಒಂದು ಡ್ರೀಮ್ ಕಾಣಕ್ ಸಾಧ್ಯ. ತುಂಬಾ ತುಂಬಾ ಅದ್ಭುತವಾಗಿ ಮಾಡ್ಕೊಟ್ಟಿದ್ರೆ ಸಾಂಗು. ಆಮೇಲೆ ರಘು ದೀಕ್ಷಿತ್ ಸರ್ ಅವರು ಅಷ್ಟೇ, ಬ್ಯಾಕ್ ಪೈನ್ ಇತ್ತು ಸಾಂಗ್ ಶೂಟ್ ಮಾಡುವಾಗ, ಟ್ರಾವೆಲ್ ಅಲ್ಲೇ ಮಾಡ್ಬೇಕಾಯ್ತು ಫುಲ್ಲು, ಎಲ್ಲೂ ಸ್ಟಾಪ್ ಮಾಡಿ ಕಟ್ ಮಾಡಿ ತೆಗಿಯೋ ತರ ಇರ್ಲಿಲ್ಲ. ಇಡೀ ಸಾಂಗ್ ಒಂದೊಂದ್ಸಲ ಶೂಟ್ ಮಾಡಿ ಶೂಟ್ ಮಾಡಿ ಆ ತರ ತೆಗ್ದಿದ್ದೆ. ರಘು ದೀಕ್ಷಿತ್ ಸರ್ಗೂ thanks ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಸುನೀತ್ ಸರ್ ಕ್ಯಾಮ್ರಾಮನ್, ಅವರು ಅವ್ರ ಹತ್ರ ಅವಾಗವಾಗ ಜಗಳ ಆಡೋರು, ಅವಾಗವಾಗ ಒಂದಾಗ್ಬಿಡೋರು. ಆದ್ರೆ ನಾವ್ ಏನ್ ಹೇಳ್ತೀವೋ ಅದ್ ತಕ್ಕೊಡೋರು. ಅವರು ಯಾವ್ದೇ ಒಂದ್ ಶಾರ್ಟ್ ನಾನು ಇಲ್ಲ ಅಂತ ಹೇಳ್ತಾ ಇರ್ಲಿಲ್ಲ. ತುಂಬಾ ತುಂಬಾ thanks sir. ಈ ವಿಷಲ್ ಬರೋದಕ್ಕೆ ಇಡೀ ಟೀಮ್ ತಂಡ ಕಾರಣ. ತುಂಬಾ ತುಂಬಾ ಎಲ್ಲರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ಈ ಟೀಮ್ ಜೊತೆ ಮತ್ತೆ ಮತ್ತೆ ಕೆಲಸ ಮಾಡೋಕ್ಕೂ ಇಷ್ಟಪಡ್ತೀನಿ ಸರ್.
ಫಸ್ಟ್ ನಾನು thanks ಹೇಳೋದು ನಮ್ಮ ಪ್ರೊಡ್ಯೂಸರ್ ರಘು ಅವ್ರಿಗೆ ಅಂಡ್ ಕುಮಾರ್ ಅಂತ ಒಬ್ರಿದ್ದಾರೆ, ಅವ್ರಿಗೆ thanks ಅನ್ನೋಕೆ ಇಷ್ಟಪಡ್ತೀನಿ. ಸ್ವಲ್ಪ ನರ್ವಸ್ ಆಗ್ತೀನಿ ನಾನು, ಫಸ್ಟ್ ಟೈಮ್ ಈ ಥರ ಎಲ್ಲ ಮಾತಾಡ್ತಾ ಇರೋದು ನಾನು, ಇಷ್ಟು ಸಿನ್ಸಿಯರ್ ಆಗಿ ಮಾತಾಡ್ತಾ ಇರೋದು ತುಂಬಾ. ಹಾ, ಮೈಕ್ ಇಟ್ಕೊಂಡೆಲ್ಲ ಮಾತಾಡ್ತೀನಿ, ಆಚೆಗೆ ಮಾತಾಡ್ತೀನಿ. ತುಂಬಾ ಕಷ್ಟಪಟ್ಟು ಮಾಡ್ತಾ ಇದೀವಿ ಈ ಸಿನಿಮಾನ, ಅಂಡ್ ಇಷ್ಟಪಟ್ಟು ಕೂಡ ಹೆಂಗಾರ್ ರೀಚ್ ಆಗ್ಬೇಕು ಎಲ್ಲರಿಗೂ ಅಂತ ಆಸೆ. ಸೊ ಅದೊಂದೇ ನಾನು ಕೇಳ್ಕೊಳ್ಳೋದು, ಎಲ್ಲರಿಗೂ ರೀಚ್ ಆಗ್ಲಿ, ಇಷ್ಟಪಡ್ತಾರೆ ಅವರೇ, ಎಲ್ಲರೂ ಇಷ್ಟಪಡ್ತಾರೆ, ತಾನಾಗೆ ಇಷ್ಟಪಡ್ತಾರೆ, ರೀಚ್ ಆಗ್ಲಿ ಅಂತ ನಾನು ಕೇಳ್ಕೊಂತೀನಿ. ಸರಿ, ಅಷ್ಟೇ.
Thank you so much.
ಹಾ, ಅದು ಒಂದು ಎಕ್ಸ್ಪೀರಿಯನ್ಸ್ ತುಂಬಾ ಟೆನ್ಷನ್ ಅಲ್ಲಿ ಇದ್ದೆ ನಾನು. ಒಂದು ಜಾಗದಲ್ಲಿ ನಾವು ಶೂಟ್ ಮಾಡಿದ್ವಿ ಅಂದ್ರೆ ರಾಜನ್ ಪಕ್ಕದಲ್ಲಿ vijay raghavendra ಅವ್ರು ನಿಂತ್ಕೊಂತಾರೆ. ನಮ್ಗ್ ತುಂಬಾ ಭಯ ಇತ್ತು, ಅವ್ರು ಆರಾಮಾಗಿ ಇರ್ತಾರೆ, ಅವ್ರು ಒಳ್ಳೆ ಆಟ ಸಾಮಾನ್ ಇರ್ತಾರೆ. ನಮ್ ಕಷ್ಟ, ನಮ್ ಟೆನ್ಷನ್ ಇದೀವಿ ನಾವು, ಅಷ್ಟೊತ್ತಿ ಎಗರ್ತಾ ಇದಾರಲ್ಲ, ಏನು ನೀವು ಅವರು ಬರ್ತಾರಂತೆ.
ಸಖತ್ ಕ್ರೇಜಿ ಆಗಿರ್ಬೋದು ಹಂಗಾದ್ರೆ ಇನ್ಸಿಡೆಂಟ್.
ಹಾ,
ಆಕ್ಚುಲಿ ಅದು ತುಂಬಾ ಅದ್ಭುತವಾಗಿರೋ ಇನ್ಸಿಡೆಂಟ್ ಅದು.
ಫಸ್ಟ್
ಬೆಳಿಗ್ಗೆ 6 ಗಂಟೆಗೆ ಶಾರ್ಟ್ ಪ್ಲಾನ್ ಮಾಡಿದ್ವಿ. ಬೆಳಿಗ್ಗೆ ನಾನು ಇವ್ರಿಗೆ ಹೋಗಿ ಜೋಗ್ ಫಾಲ್ಸ್ಗೆ. ನಿಮ್ ಟಿಪ್ ಹೋಗೋದಕ್ಕೆ ಜಾಗನೇ ಇಲ್ಲ. ನಮ್ಗೆ ಫ್ರೆಂಡ್ ಒಬ್ರು ರೋಸಾಯ ಅಂತ ಅವ್ರು ಕರ್ಕೊಂಡೋಗಿದ್ರು. ಹೆಂಗಿದ್ರು ಅಡ್ವೆಂಚರ್ ತರ ಇತ್ತು. ಅಂದ್ರೆ ಫುಲ್ ನಿಮ್ಗೆ ಪೊದೆಗಳು ಬೆಳೆದ್ಬಿಟ್ಟಿದೆ. ನಾನು ಇವರು ಮತ್ತೆ ಇನ್ನೊಬ್ರು ಸುಮಾರು ಮೇಲ್ಗಡೆ ಅಲ್ಲಿ ಹೋಗಕ್ಕೆ ನಿಮ್ಗೆ 2 ಕಿಲೋಮೀಟರ್ ಆಗುತ್ತೆ. ಅವ್ರು ಹೆಂಗಾಗ್ಬಿಡ್ತು ಅಂದ್ರೆ ನಮ್ಗೆ ಈ ಆರ್ಮಿನಲ್ಲಿ ಹೆಂಗೆ ಟ್ರೈನಿಂಗ್ ಕೊಡ್ತಾರೆ, ನುಸುಳ್ಕೊಂಡು ತೆವಳ್ಕೊಂಡು ಆ ತರ ಜಾಗ ಹೋಗಿರೋದು. ಅಲ್ಲಿ ಬರೋ ಅಷ್ಟರಲ್ಲಿ ಇವ್ರ ಕೈ ಕೈ ಎಲ್ಲ ಫುಲ್ಲು ಬರೆ ನಮಗೂ ತರ್ಸ್ಕೊಂಡ್ಬಿಟ್ಟಿದೆ. ಅಲ್ಲೋಗಿ ನಿಂತ್ಕೊಂಡು ನಾವು ಶಾರ್ಟ್ ಪ್ಲಾನ್ ಮಾಡ್ತಾ ಇದೀವಿ. ಅಲ್ಲಿಗೆ ರಾಘು ಸರ್ ಬಂದ್ರ ಮೇಲೆ ನಾವ್ ಈ ಕಡೆ ನಿಂತಿದೀವಿ. ಆ ಜೋಗ್ ಫಾಲ್ಸ್ ನೀರು ನಿಮ್ಗೆ ಹಿಂಗ್ ಧುಮುಕ್ತಾ ಇದೆ. ನಮ್ಮಿಂದ ಬರೀ 5 ಅಡಿ ನಿಮ್ಗೆ ಆಳ ಇದೆ, ಸುಮಾರು 9 ಅಡಿ ಆಳ ಇದೆ. ನಾವಿಲ್ಲಿ ಶಾರ್ಟ್ ಪ್ಲಾನ್ ಮಾಡ್ತಾ ಇದೀವಿ, ಅದು ನೀರ್ ಹಿಂಗ್ ಹರಿತಿದೆ, ಹಿಂಗ್ ಬರಕ್ಕಾಗಲ್ಲ, ಆಕ್ಚುಲಿ ಸುತ್ತಾಕೊಂಡೇ ಬರ್ಬೇಕು. ರಾಘು ಸರ್ ಸ್ಪಾಟ್ ಬಂದ್ರು, ನಾವು ಹಾಯ್ ಮಾಡಿದ್ವಿ. ಆಮೇಲೆ ಸರ್ ಹಿಂಗ್ ಬರಕ್ಕಾಗಲ್ಲ, ನೀವು ಹಂಗ್ ಬನ್ನಿ ಹಂಗ್ ಬನ್ನಿ ಅಂತ ಅಂದ್ರು. ಆಮೇಲೆ ಓಕೆ ಅಂದ್ಬಿಟ್ಟು ಹಂಗೆ ನಡ್ಕೊ ಬರ್ತಾ ಇದ್ದಾರೆ. ಆ ಕಡೆ ಬರ್ಲೇ ಇಲ್ಲ. ಇಲ್ಲಿ ನಿಮ್ಗೆ ಸುಮಾರು ಫಾಲ್ಸ್ ಜಸ್ಟ್ ಸ್ಲಿಪ್ ಆದ್ರೂ ಸುಮಾರು 9 ಅಡಿ ಆಳ, ಅದ್ ನೀರ್ ಹಿಂಗ್ ಹರಿತಾ ಇದೆ. ರಾಘು ಸರ್ ಕೇಳಿಸ್ತೀರ ಅಂತ ಹತ್ರ ಬಂದ್ರು. ನೀವು ನಂಬಲ್ಲ, ಲಿಟ್ರ ಅಲ್ಲಿಂದ ಈ ಕಡೆ ಜಂಪ್ ಮಾಡ್ಬಿಟ್ರು. ನಮ್ಗೆ ಹೆಂಗಾಗುತ್ತೆ ಶಾಕ್. ಅದ್ ಹೆಂಗೆ ಇಷ್ಟು ಇಲ್ಲ, ಇಷ್ಟೇ ಡಿಸ್ಟೆನ್ಸ್ ಅಲ್ಲಿ ಹರಿತಾ ಇದೆ, ಹಿಂಗ್ ಇಲ್ಲಿಂದ ಇಲ್ಲಿ ಜಂಪ್ ಮಾಡ್ಬಿಟ್ರು. ನಮಗಂತೂ ಬೆಳಗ್ಗೆ 7 ಗಂಟೆಗೆ
ಆಕ್ಚುಲಿ ಆ ಸಿನಿಮಾದಲ್ಲಿ ಅದೊಂದು ಶಾಟ್ ಇದೆ, ಅದು ಅವ್ರು ಎಗರದ್ ಕಾಣಿಸತ್ತೆ. ನಾವು ವಿಡಿಯೋ ಶೂಟ್ ಮಾಡಿದ್ವಿ, ಅದಕ್ಕೋಸ್ಕರ ಶೂಟ್ ಮಾಡಿದ್ವಿ, ಅವ್ರು ಸಾಹಸ ಮಾಡ್ತಾರೆ ಅಂತ ಹೇಳಿ.
ಅವರು ಜಂಪ್ ಮಾಡಿದ್ರು, ಈ ಕಡೆ ಬಂದ್ರು. ನಾವು ಸರ್ ಏನ್ ಸರ್ ಬೆಳ ಬೆಳ ಹಿಂಗಂದ್ರೆ, ಹಂಗಲ್ಲ ಇಲ್ಲಮ್ಮ, ನಮ್ಮ ಶಿವಮಾಮ ಇದ್ದಿದ್ರೆ ಕೈ ಹಿಡ್ಕೊಂಡು ಕರ್ಕೊಂಡ್ ಬಂದ್ಬಿಟ್ರು ಈ ಕಡೆ ಅಂದ್ರು. ನಾವು ನೋಡ್ಬಿಟ್ಟು ಮೊದಲನೇ ಸಿನಿಮಾ ಬೇರೆ, ಏನೋ ಏನೋ ಡೈರೆಕ್ಟರ್ ಆಗೋಣ ಅನ್ಕೊಂಡಿದ್ವಿ ಅಂತ ಅನ್ಕೊಂಡ್ವಿ. ಬಂದ್ರು ಹಂಗೆ ಹೇಳಿದ್ರು, ಶಿವಣ್ಣ ಮಾಮ ಇದ್ರೆ ಕೈ ಹಿಡ್ಕೊಂಡು ಕರೆಕ್ಟಾಗಿ ಹೇಳಿ ಕರ್ಕೊಂಡ್ ಬಂದಿದ್ರಪ್ಪ, ಏನಿಲ್ಲ ಅಂದ್ರು. ನಾವ್ ಆದ್ಮೇಲೆ ಇನ್ನೊಂದು ಜಿಜಿ, ಆಕ್ಚುಲಿ ಜಿಜಿ ಮಿಸ್ ಆಗ್ಬಿಟ್ರು ನಮ್ಗೆ. ಜಿಜಿ ಇದ್ರಿಗೂ ಜೋಗ್ ಫಾಲ್ಸ್ ಟಿಪ್ ಅಲ್ಲಿ ಬಂದ್ರು ಸ್ಪಾಟ್ಗೆ, ಸರ್ ನಮಸ್ಕಾರ ಅಂದ್ರು. ಏನ್ ಸರ್ ಕಾಸ್ಟ್ಯೂಮ್ ಅಂದ್ರು. ಸರ್ ಏನೋ ಒಂದೆರಡು ಟವಲ್ ಸರ್ ಅಂದೆ. ಟವಲ್ ಸುತ್ಕೊಂಡ್ರು. ಸರ್ ಏನ್ ಮಾಡ್ಬೇಕು ಅಂದ್ರು. ಸ್ನಾನ ಮಾಡಿಂದ ಕುಣಿಸ್ಬಿಟ್ವಿ. ಇಲ್ಲಿ ಮುಖ ಮುಖ ನೋಡ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ಕೈಗೆ ಸೋಪ್ ಕೊಟ್ವಿ, ಸರ್ ಚಡ್ಡಿ ಒಗಿತಾರೆ ಅಂದ್ವಿ. ಬೆಳಗ್ಗೆ ನಾವು 7 ಗಂಟೆಗೆ ಮೇಕಪ್ ಮಾಡ್ಕೊಂಡ್ ಬಂದು.
ಯಾಕೆ ಸಿನಿಮಾ ಹೇಳ್ಬಿಡ್ತಾರೆ, ಒಂದ್ ನಿಮಿಷ.
ಇಲ್ಲ ಅಷ್ಟೇ ಅಷ್ಟೇ ಅಷ್ಟೇ.
ಇನ್ನೇನಾದ್ರು? ಹಾ, ಸಿನಿಮಾ ಫುಲ್ ಸ್ಕ್ರೀನ್ ಹೇಳ್ಬಿಡ್ತಾರೆ. Thank you sir.
Yes, thank you so much.